ಇದುವರೆಗೆ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂತಹ ಮಾನ್ಯ ಸಂಸದರಾದ ಶ್ರೀಯುತ ಶ್ರೇಯಸ್ ಪಟೇಲ್ ಇವರಿಗೆ ಧನ್ಯವಾದಗಳು. ಬಂಧುಗಳೇ, ಜನ ಜಾನುವಾರುಗಳು ಕುಡಿಯಲು ನೀರಿಲ್ಲದೆ ಪರಿತಪಿಸುತ್ತಿದ್ದ ಕಾಲದಲ್ಲಿ ಸದನದಲ್ಲಿ ತಮ್ಮ ವಾಗ್ಝರಿಯ ಮೂಲಕವೇ ಸರ್ಕಾರದ ಗಮನ ಸೆಳೆದು ಅರಸೀಕೆರೆ ತಾಲೂಕಿಗೆ ಹೇಮಾವತಿ ನೀರು ತಂದು ನೀರಿನ ಬವಣೆ ನೀಗಿಸಿದ ಆಧುನಿಕ ಭಗೀರಥರೆಂದೇ ಖ್ಯಾತನಾಮರಾಗಿರುವ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡುವಲ್ಲಿ ಅಹರ್ನಿಶಿ ಶ್ರಮಿಸುತ್ತಿರುವ ಕ್ರಿಯಾಶೀಲರು, ಜನಪ್ರಿಯ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಗೃಹ ಮಂಡಳಿಯ ಅಧ್ಯಕ್ಷರೂ ಆದ ಸನ್ಮಾನ್ಯ ಶ್ರೀಯುತ ಶಿವಲಿಂಗೇಗೌಡರು ಇದೀಗ ಆಶಯ ನುಡಿಯನ್ನ ನಿಮ್ಮೆಲ್ಲರನ್ನ ಕುರಿತು ನುಡಿಬೇಕಾಗಿ ಅವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಕ್ಷೇತ್ರದ ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ನಾವು ಸಂಭ್ರಮದಿಂದ ಇಷ್ಟೊಂದು ಜನ ಸೇರಿ ಏನು ಆಚರಣೆ ಮಾಡ್ತಾ ಇದ್ದೀವಿ, ಅದಕ್ಕೆ ಭಾರತ ದೇಶದಲ್ಲಿ ಒಂದು ಇತಿಹಾಸ ಇದೆ. 1999 ಜುಲೈ 26ನೇ ತಾರೀಕು ಈ ಭಾರತ ದೇಶ ಕಾರ್ಗಿಲ್ ಯುದ್ಧವನ್ನು ಗೆದ್ದಿರ್ತಕ್ಕಂಥ ದಿನಾಂಕ ಇವತ್ತು, ವಿಜಯೋತ್ಸವವನ್ನು ಆಚರಣೆ ಮಾಡಿದಂಥ ದಿನಾಂಕ ಇವತ್ತು. ನಾವು ಆ ಸಂಭ್ರಮವನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ತಾವು ಅರ್ಥ ಮಾಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ಒಂದು ಸಮಾರಂಭದಲ್ಲಿ ನೀವೆಲ್ಲ ಅಭೂತಪೂರ್ವವಾಗಿ ಸೇರಿದ್ದೀರಿ. ನಿಮಗೆಲ್ಲ ನಾನು ಚಿರಋಣಿಯಾಗಿದ್ದೇನೆ. ಈ ಸಮಾರಂಭದಲ್ಲಿ ಈ ರಾಜ್ಯ ಕಂಡ ಘನತೆ ಹೊತ್ತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ Siddaramaiah ಅವರೇ, ಮತ್ತೋರ್ವ ಉಪಮುಖ್ಯಮಂತ್ರಿಗಳಾದಂಥ ಈ ರಾಜ್ಯದ ನಮ್ಮ ಪಕ್ಷದ ಅಧ್ಯಕ್ಷರು ಆದಂಥ DK Shivakumar ಸಾಹೇಬ್ರವರೇ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ರಾಜಣ್ಣವರೇ, ನಮ್ಮ ಆತ್ಮೀಯರು ಕರ್ನಾಟಕ ರಾಜ್ಯದ ವಸತಿ ಸಚಿವರು ಆಗಿರ್ತಕ್ಕಂಥ ಜಮೀರಣ್ಣವರೇ ಮತ್ತು ನಮ್ಮ ನಿಮ್ಮೆಲ್ಲರ ಯುವ ನಾಯಕರಾಗಿ ಲೋಕಸಭೆಯನ್ನ ಪ್ರವೇಶ ಮಾಡಿರ್ತಕ್ಕಂಥ ಶ್ರೇಯಸ್ ಪಟೇಲ್ರವರೇ, ಅರಸೀಕೆರೆ ನಗರಸಭೆ ಅಧ್ಯಕ್ಷರಾದ ಶಮೀವುಲ್ಲಾ ಸಾಹೇಬ್ರೆ ಮತ್ತು ಉಪಾಧ್ಯಕ್ಷರಾದ ಮನೋಹರ್ ಅವರೇ, ಪ್ರಾಧಿಕಾರದ ಅಧ್ಯಕ್ಷರಾದಂಥ ಅರುಣ್ ಕುಮಾರ್ ಅವರೇ, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ಗೀಜಿಹಳ್ಳಿ ಧರ್ಮಶೇಖರ್ ಅವರೇ, ವೇದಿಕೆ ಮೇಲೆ ಆಗಮಿಸಿರ್ತಕ್ಕಂಥ ಡಿವಿಷನಲ್ ಕಮಿಷನರ್ ಅವರೇ ಮತ್ತು ಜಿಲ್ಲಾಧಿಕಾರಿಗಳೇ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ಎಲ್ಲ ಅಧಿಕಾರಿ ಬಂಧುಗಳೇ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದ ಗೋಪಾಲ್ ಸ್ವಾಮಿ ಅವರೇ, ಮುರಳಿ ಮನೋಹರ್ ಅವರೇ ಮತ್ತು ಶಶಿ ಅವರೇ, ಈ ಒಂದು ಸಮಾರಂಭದಲ್ಲಿರ್ತಕ್ಕಂಥ ಎತ್ತಿನೊಳೆ MD ಅವರಾದ ಸಣ್ಣ ಚಿತ್ತಾಯ ಅವರೇ ಮತ್ತು ಹೇಮಾವತಿ ನಿಗಮದ MD ಅವರಾದಂಥ ಮಹೇಶ್ ರವರೇ, ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ತಾಲೂಕಿನ ಎಲ್ಲ ಆಡಳಿತದ ಅಧಿಕಾರಿ ಬಂಧುಗಳೇ, ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ನೀವು ನಿಜವಾಗಲೂ ಇವತ್ತು ಇಷ್ಟು ಜನ ಸೇರಿ ಅರಸೀಕೆರೆನಲ್ಲಿ ಇತಿಹಾಸದಲ್ಲಿ ಗಿನೀಸ್ ದಾಖಲೆಯನ್ನು ಬರೆದಿದ್ದೀರಿ. ಯಾವತ್ತೂ ಕೂಡ ಇಷ್ಟು ಜನ ಸೇರಿದ ಇತಿಹಾಸ ನಾವು ನೋಡಿಲ್ಲ.